ಏನ್ ಸಿದ್ದಜ್ಜಿ, ಗುಂಡ ಎಲ್ಗೋಗ್ಯಾವನೆ? ಕಾಣ್ತಿಲ್ಲ. ನಾನು ಅಂಗಡಿ ಕಳ್ಸೋಣ ಅಂತ ಬಂದಮ್ಮ, ಎಲ್ಗೋಗ್ಯಾವನೆ? ಅಯ್ಯೋ, ಇವಾಗಿನ ಉಣ್ಣಮ್ಮ, ಹಪ್ಳ ಸಂಡಿಗೆ ಕರ್ದಿದ್ವಿ, ತಿಂದು ಬಾಸ್ಕೊಂಡು ಹೋದ ಇವಾಗ. ಅಯ್ಯೋ, ನೀವಂದ್ರೆ ಇಬ್ರು ಅತ್ತೆ ಸೊಸೆರು ಇಬ್ರು ಇದ್ದೀರಮ್ಮ, ಹೆಂಗ ಮಾಡ್ಕೊಂತೀರ ಹಪ್ಳ ಸಂಡಿಗೆ? ನಾನು ಒಬ್ಳಿರೋಳು ಯೋಟ್ ಅಂತ ಮಾಡೋಣ ಆಗಲ್ಲ. ಮಾಡಕ್ಕೆ ನಾವು ಅದಕ್ಕೆ ರೆಡಿ ತತ್ತೀವಿ. ಅಯ್ಯೋ, ಉಂದ್ ಮಾಡಿರಿ ಒಂದು ವರ್ಷ ತಕ ತಿಂಬಕ್ ಬರ್ತಾವಮ್ಮ. ನೀನು ಮಾಡ್ದಂಗೆ ರೆಡಿ ತರಿಸ್ನಿ ಅಂತೀಯಲ್ಲ ಅಮ್ಮಣಿ, ಅದೇಟತ್ತು ಅದೇನು ಒಬ್ಬರೇ ಒಯ್ಕೆಬೋದಮ್ಮ. ನಾನು ಚಕ್ಲಿ ನಾನು ಒಬ್ಬಳೆ ಒತ್ತಾಕೊಂಡಮ್ಮ. ನಮ್ಮ ಅಮ್ಮಣಿ ಗಾರ್ಮೆಂಟ್ಸ್ಗೆ ಹೋಗುತ್ತಲ್ಲ, ನಾನೇ ಚಕ್ಲಿ ಒಬ್ಬಳೆ ಒತ್ತಾಕೊಂಡೆ. ಆಲೆ ಉಣ್ಣೆ ಸಿದ್ದಜ್ಜಿ, ಆಲೆ ಆರಾಮಾಗೆ ಇಟ್ಲ ಬಂದ್ಬಿಟ್ಟಿದ್ದೆ. ನಾನು ನಿಮ್ಮ ಹುಡುಗನ ಅಂಗಡಿ ಕಳ್ಸೋಣ ಕಳ್ಸೋಣ ಅಂತ ಬಂದಮ್ಮ, ನಿಮ್ಮ ಹುಡುಗನೇ ಇಲ್ಲ ನೋಡು. ಹ್ಞೂ ಕಣೆ ಅಮ್ಮಯ್ಯ, ಇವಾಗಿನ ಉಂಡೆ ಬಾ, ನೀನು ಊಟ ಮಾಡು. ಆಲೆ ಉಂಡ್ ಬಂದೆ ಏನು, ಬಾ ಉಣ್ಣು. ನೀನು ಪಾಪ ಹೊಲ್ದಾಗಿರೋದಲ್ಲ, ಯಾಕೆ ತೋರ್ಸೋಣ ಅಂತ ಬಂದಿದ್ಯಾ ಅಲ್ಲನೇ ಅಮ್ಮಯ್ಯ? ಹ್ಞೂ ಕಣಜ್ಜಿ, ಊಟ ಮಾಡಿದೆ. ನಮ್ಮಯ್ಯಪ್ಪ ಚಿಕನ್ ತಂದಿತ್ತು. ಇನ್ನೇನು ಈಗ ಅದೇ ಬುಕ್ಕೆ ಮನೆ ಬಳದ್ರೆ ಆಗಲ್ಲ ಅಂತ ಇವಾಗ ಚಿಕನ್ ತಂದಿತ್ತು, ಉಂಡ್ವಿ, ರಾತ್ರಿ ಮಾಡಿದ್ವಿ. ಅದಕ್ಕೆ ಇವಾಗ ಉಂಡು ಬಂದು ನಮ್ಮ ಎಲ್ಲರಿಗೆ ತರ್ಸೋಣ ಅಂತ ಅಲ್ಲಿ ಯಾರ ಅಂಗಡಿಗೆ ಇರಲಿಲ್ಲ. ಅದಕ್ಕೆ ಇಲ್ಲೇ ತಿಮ್ಮಶೆಟ್ರ ಅಂಗಡಿಗೆ ಹೋಗ್ತಾನೇನೋ ಅಂತ ನಿಮ್ಮ ಹುಡುಗನ್ನ ಕಳ್ಸೋಣ ಅಂತ ಬಂದ್ರೆ ನಿಮ್ಮ ಹುಡುಗನೇ ಇಲ್ಲ ಅಜ್ಜಿ. ಅಯ್ಯೋ, ನಾನು ಎಲ್ಲರಿಗೆ ತರಿಸ್ಬೇಕಾಯ್ತ, ಮರ್ತೇ ಬಿಟ್ಟೆ ನೋಡು. ನೀನು ಈಗ ಎಲ್ಲರಿಗೆ ಅಂದಾಗ ಯಾಪ್ ಶೆಂಪಿ ಎಲ್ಗ ಹೋಗಕ್ಕೆ ನಮ್ಮ ಹುಡುಗ ಬರ್ಬೋದು ಇವಾಗ. ಹ್ಞೂ, ನಾನು ತೋರಿಸ್ಬೇಕಾಯ್ತು. ನಾನು ಅಲ್ಲಿಂದ ಬಂದೆ, ನೀವು ಅಲ್ದಾಗಿಂತ. ನಮ್ಮ ಅಯ್ಯಪ್ಪಗೆ ಹೇಳಿ ತರೋಕೆ ನಮ್ಮ ಅಯ್ಯಪ್ಪ ತೋರ್ಲೇ ಇಲ್ಲ ಕಣ, ಜಾಸ್ತಿ ನಾನೇ ಬಂದೆ. ಹ್ಞೂ ಕಣಮ್ಮ, ಅತ್ತ ಹೋಗೈತೆ ಒಂದು ಬೇಸನ್ ಸಾಂಡಿ ಕರ್ದಿ ಕೇಳ, ಅತ್ಲಾಗ ಹೋಗ್ತಾ ಇತ್ಲ ಬರ್ತಾ ಸಾಂಡಿ ಹಿಡ್ಕೊಂಡು ತಿಂತ ಓಡಾಡ್ಕೊಂಡು ಕ್ಲಾಸ್ ಹೋಗ್ದಂಗೆ ಇಲ್ಲೇ ಸೇರ್ಕೆ ಮುತ್ತೆ ಹಿಂಗೆ. ಅಜ್ಜಿ, ಸಂಡಿಗೆ ಎಲ್ಲಿ ಕೆಜಿ ಕೊಡ್ಬಾರಜ್ಜಿ. ನೀನು ಇಲ್ಲಿ ಬಂದು ಮಾತಾಡ್ತಾ ನಿಂತ್ಕೊಂಡಿದೀಯ. ಬಾ, ಸಂಡಿಗೆ ಎಲ್ಲಿ ಕೆಜಿ? ನಾನು ಹೋಗ್ಬೇಕು ಆಟಾಡಕ್ಕೆ ತಾಂಡು. ಅಯ್ ಹೋಗ ಹುಡ್ಗ, ಆವಾಗಲೇ ಕೊರ್ದಾಗಿಂಟಲ್ಲ ಸುಮ್ ತಿಂದೇಜಿ. ಬಿಸ್ಲಾಗ ಯಾಕೆ ಓಸ್ ತಿಂತಿ? ಆಮೇಲೆ ಬೇಗಿದ್ ಯಾವ್ದಾತು ಕ್ಲಾಸ್ಗೆ ಹೋಗ್ದಂಗೆ ಇಲ್ಲೇ ಸೇರ್ಕೊಂಡು ಇನ್ನ. ಅದೇನಾಗಲ್ಲ ಬಾರಜ್ಜಿ, ನೀನ್ ಸುಳ್ಳು ಸುಳ್ಳು ಹೇಳ್ಬೇಡ ನನಗೆ. ಬಾರಜ್ಜಿ ಅಂತ ನನಗೆ ಕೊಡ್ಬಾ, ನೀನು ಸುಳ್ಳು ಸುಳ್ಳು ಹೇಳ್ಬೇಡ. ಅಲ್ಲಿ ಈಗಿನ ರಾಸ ತಾಂಡದಲ್ಲ, ಕವರ್ನ ಕಟ್ಕೊಂಡು ಅಲ್ಲಿ ಹುಡುಗರಿಗೆಲ್ಲ ಕೊಟ್ಟು ಬರ್ತಾನೆ. ಏ ಕೊಳ್ಳ ಪಪ್ಪ, ನಿಮ್ಮ ಅಜ್ಜಿ ಆಸತಿಗೆ ಸಂಡಿಗೆ ತೆಗ್ದಿಕ್ಕುತ್ತೆ. ಎಲೆ ತರ ಹೋಗು ಅಲ್ಲಿ ಹೋಗಿ ತಿಮ್ಮಶೆಟ್ರ ಅಂಗಡಿಗೆ ಹೋಗಿ ಎಲೆ ಪಾಪ, ಇನ್ನೆಲ್ಲೂ ಇಲ್ಲ, ಎಲ್ಲ ಅಂಗಡಿಗೆ ಒಂದಿರ್ಬೇಕೇನ, ಹೋಗಿ ಕೇಳ್ಕೊಂಡು ತಾಬರ್ ಬಂತೆ ಕೊಳ್ಳ ಪಾಪ. ನಂಗೆ 2 ರೂಪಾಯಿ ಕೊಟ್ರೆ ಮಾತ್ರ ದಡಮಯ್ಯ ಹೋಗೋದ್ ನಾನು, ಇಲ್ಲ ಅಂದ್ರೆ ಹೋಗಲ್ಲ. ಓಯ್ ಹೋಗ ಹುಡ್ಗ, ಯಾರನ್ನ ಅಂಗಡಿ ಕಳ್ಸಿ ಸತಿಗೆಲ್ಲ ದುಡ್ಡು ಕೊಡ್ಬೇಕಂದ್ರೆ ಇನ್ಯಾರು ಕಳಿಸ್ತಾರ ನಿನ್ನ? ಹೋಗ. ಹ್ಞೂ, ಯಾಕೆ ನಾವು ಕಾಲು ಇಸ್ಕೊಂಡು ಹೋಗಿರಲ್ವ ಅಂಗಡಿಗೆ? ಹಂಗೇನೆ ಅವರು ನಮ್ಗೆ 2 ರೂಪಾಯಿ ಅಂತ ಕೊಡಿಸ್ಬೇಕಮ್ಮ.
ಬರೇ ಅವರೇ ಎಲೆ ಒಂದ್ ತೋರಿಸಿ ಹಾಕೊಂಡ್ರೆ ಮುಗೀತೆ. ಹ್ಞೂ, ಕೊಳ್ಳಪ್ಪ, 2 ರೂಪಾಯಿ ನೀನು ತಾಂಡು ತರಗ್ ಹೋಗ್ ಕೊಳ್ಳ. ಪಾಪ, ನನ್ಗೂ ತಾಬಾರು ಹಂಗೆ. ಕೊಡಜ್ಜಿ ಹಂಗೆ, ನೀನು 5 ರೂಪಾಯಿ ಎಕ್ಸ್ಟ್ರಾ ಕೊಡು ನನಗೆ, ತಾಬತ್ತೀನಿ ನಾನು ಹೋಗಿ. ಏಯ್ ಪಾಪ, ನೀನು ಬೋಲ್ ತಲ್ ತಿಂತೆ ಕಣ. ಅಂಗಡಿಗೆ ಹೋಗಿದ್ ಸತಿಗೆಲ್ಲ 5-5 ರೂಪಾಯಿ, 10-10 ರೂಪಾಯಿ ಕೊಡ್ಬೇಕು. ಯಾರನ್ನ ಅಂದ್ರೆ 1 ರೂಪಾಯಿ, 2 ರೂಪಾಯಿ ಕೊಡ್ರಿ ಅಂತೀರ. ನೀನು ಬರೇ ಅಂಗಡಿ ಮನೆ ತಿಂಡಿ ತಿಂದು ಒಬ್ಬನೇ ಇದ್ದಾನಂತ ಯೋಟ ಕೊಡಿಸ್ತಾರಂತ ಆಟಂತ ತಿನ್ಬಾರ್ದು. ಈಗಲೇ ಒಣಿಕೊಂಡೋಗ್ಯವನಿ ಇನ್ನ. ನಾನು ಬರತ್ತಿಗೆ ಸಂಡಿಗೆ ತೊಗ್ಬಿಕ್ಕಿರಜ್ಜಿ, ನಾನು ಎರಡ್ಕೆ ತಗೋತೀನಿ ಹೋಗಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗುಂಡ ಹೆಂಗೆ ಅಂತ. ಸ್ಕೂಲ್ಗೆ ಹೋಗ್ದಂಗೆ ಇಲ್ಲೇ ಊರಾಗೆ ಸೇರ್ಕೊಂಡು ಆಟ ಆಡ್ಕೊಂಡು ಇಲ್ಲೇ ಮಂತಾಗಿರ್ತಾನೆ. ಇನ್ನು ಪರೀಕ್ಷೆ ಇನ್ನೂ ಆಗಿಲ್ವಲ್ಲ, ಅದಕ್ಕೆ ಇನ್ನು ಇಲ್ಲೇ ಇದ್ದಾನೆ. ಈಗ 7ನೇ ಕ್ಲಾಸ್ ಇವನು, ಮುಂದಿನ ವರ್ಷಕ್ಕೆ 8ನೇ ಕ್ಲಾಸು. ಮುಂದಿನ ವರ್ಷಕ್ಕೆ ಗೊತ್ತಾಗುತ್ತೆ ಹೋಗ್ತಾನೆ ಇಲ್ಲ ಅಂತ. ಯಾತನ ಮಾಡಿದ್ರೆ ಸಾಕು, ಯಾತನ ತಗೊಂಡೋದ್ರೆ ಅಲ್ಲಿ ಹುಡುಗರಿಗೆ ಕೊಟ್ಟು ಅದೇ ಬರ್ತಾನೆ. ನಿಮ್ಮೂರಾಗ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.